ಇಲ್ಲಿ ಇರ್ತಕ್ಕಂಥ ಎಲ್ಲ ಆತ್ಮೀಯ ಮುಖಂಡರುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎರಡು ಕಡೆಯ ಎರಡು ಪಕ್ಷಗಳ ಎಲ್ಲ ಆತ್ಮೀಯ ಮಿತ್ರರೇ, NDA ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರೇ, ನಾನು ಬೇಡ ಅಂತ ಹೇಳಿದೆ. ಕಾರಣ ನಾನು ಮಾತಾಡಬಾರ್ದು ಅಂತಲ್ಲ, ನನಗೆ 3 ದಿವಸದಿಂದ ಕೂಡ ಸ್ವಲ್ಪ ಕಿವಿಯಲ್ಲಿ ತೊಂದರೆ ಇರೋದ್ರಿಂದ ಬೇಡ ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಅಲ್ಲದೆ ನಮ್ಮ MP ಅವರು ಹೇಳಿದ್ದಾರೆ, ಈಗಾಗಲೇ ನಮ್ಮ ಮುಂದೆ ಇರ್ತಕ್ಕಂಥ ನಮಗೆ ಈ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಗುರಿ ಇತ್ತು, ಆಗ ಒಬ್ಬ ಗುರು ಇದ್ದ. ಈಗ ಸ್ವಾತಂತ್ರ್ಯ ಬಂದಾದ ಮೇಲೆ ಅನೇಕ ವರ್ಷಗಳ ಕಾಲ ಗುರಿನೂ ಇರಲಿಲ್ಲ, ಗುರು ಇರಲಿಲ್ಲ. ಆದ್ರೆ ಈಗ ನಮಗೆ ಇದು ಗುರಿನೂ ಇದೆ, ಗುರುವೂ ಇದ್ದಾರೆ. ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾತ್ಮ ಗಾಂಧಿ ಅಂತಕ್ಕಂಥ ಒಬ್ಬ ಗುರುವಿದ್ರು. ನಾವು ಸ್ವಾತಂತ್ರ್ಯವನ್ನ ಪಡೆಯಬೇಕು ಅಂತಕ್ಕಂಥ ಒಂದು ಆತರ ಇತ್ತು. ಅದರಿಂದ ನಾವು ಸ್ವಾತಂತ್ರ್ಯವನ್ನ ಪಡ್ಕೊಂಡ್ವಿ. ಪಡೆದು ಅಂದ ಆದಮೇಲೆ ಇವತ್ತು ಸುಮಾರು 60-65 ವರ್ಷಗಳ ಕಾಲ ಇವತ್ತು ಕಾಂಗ್ರೆಸ್ನವರು ರಾಜ್ಯಭಾರ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಅದಕ್ಕೆ ಅಧೋಗತಿಯನ್ನ ದೇಶಕ್ಕೆ ತಂದಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಂಗಾಗಿ ಇವತ್ತು ನಮಗೆ ಗುರಿ ಇದೆ. ಇವತ್ತು ಭಾರತ ದೇಶವನ್ನ ಇವತ್ತು ದೃಢ ಸಂಕಲ್ಪ ಮಾಡಿ ಭಾರತ ದೇಶವನ್ನ ಕಟ್ಟಬೇಕು, ಪ್ರಪಂಚದಲ್ಲಿ ನಮ್ಮವರು ಒಂದಾಗಬೇಕು, ಪ್ರಪಂಚದಲ್ಲಿ ಒಂದನೇ ಗುರುವಾಗಬೇಕು ಅಂತಕ್ಕಂಥ ಮೋದಿಯವರು ಇವತ್ತು ನಮ್ಮ ಗುರುಗಳಾಗಿದ್ದಾರೆ. ನಮ್ಮ ಗುರಿ ಅಂತಕ್ಕಂಥದ್ದನ್ನ ಭ್ರಷ್ಟಾಚಾರವನ್ನ ತೊಲಗಿಸಿ ಇವತ್ತು ಒಳ್ಳೆಯ ಸದೃಢವಾಗಿರ್ತಕ್ಕಂಥ ಭಾರತ ದೇಶವನ್ನ ಕೊಡಬೇಕು ಅಂತಕ್ಕಂಥ ಗುರಿ ಇದೆ. ಅದರ ಆಧಾರದ ಮೇಲೆ ಇವತ್ತು ನಮ್ಮ ಕೋಲಾರ, ಮಂಡ್ಯ ಮತ್ತೆ ಹಾಸನದಲ್ಲಿ NDA ಅಭ್ಯರ್ಥಿಗಳನ್ನ, JDS ಅಭ್ಯರ್ಥಿಗಳನ್ನ ಇವತ್ತು ಹಾಕಿ ಜನತಾ ದಳ ಮತ್ತೆ JDS ಎಲ್ಲ ಸೇರಿ, BJP ಸೇರಿ ನಾವೆಲ್ಲ ಕೂಡ ಒಂದಾಗಿದ್ದೇವೆ. ಇವತ್ತು ನಾವು ವಿಧಾನಸಭಾ ಚುನಾವಣೆಯ ವಿಚಾರದಲ್ಲಿ ಇವತ್ತು ನಾನು ಕೂಡ ಸೋತಿದ್ದೇನೆ. ಅದರ ವಿಶ್ಲೇಷಣೆಯನ್ನ ನಾನು ಇಲ್ಲಿ ಹೇಳಕ್ಕೂ ಇಷ್ಟಪಡೋದಿಲ್ಲ. ಇವತ್ತು ಮಲ್ಲೇಶ್ ಬಾಬು ಅವರು ಕೂಡ ಸೋತಿದ್ದಾರೆ 2 ಸಾರಿ, ಅದನ್ನು ಕೂಡ ನಾನು ಈ ವಿಶ್ಲೇಷಣೆ ಮಾಡೋದಿಲ್ಲ.
ಸಂದರ್ಭ ಬಂದಾಗ ನಾನು ಚುನಾವಣೆ ಸೋಲ್ಬೇಕಾದ್ರೆ ಏನು ಕುತಂತ್ರವನ್ನ ಯಾರ್ಯಾರು ಮಾಡಿದ್ರು ಅಂತಕ್ಕಂಥ ವಿಚಾರವನ್ನ ನಾನು ನಮ್ಮ ಕ್ಷೇತ್ರದಲ್ಲಿ ಹೇಳ್ತಕ್ಕಂಥ ಅವಕಾಶ ನಮ್ಗೆ ಬರ್ತದೆ. ಅದ್ರ ಜೊತೆಯಲ್ಲೇ ಮಲ್ಲೇಶ್ ಬಾಬು ಅವರ ಬಗ್ಗೆ ಕೂಡ ನನಗೆ ವೈಯಕ್ತಿಕವಾಗಿ ಯಾವುದೇ ಭಿನ್ನಾಭಿಪ್ರಾಯ ಕೂಡ ಇಲ್ಲ. ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ NDA ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನ ಮಾಡಿ ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇಂಥ ಒಳ್ಳೆಯ ಸಮಯದಲ್ಲಿ ಬೇರೆ ವಿಚಾರಗಳನ್ನ ನಾನು ಮಾತಾಡಿ ಇವತ್ತು ಸಮಯ, ಇವತ್ತು ಮರ್ಯಾದೆಯನ್ನು ಕಳೆಯೋದಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕಾಗಿ ನಿಮ್ಮೆಲ್ಲರೂ ಕೂಡ ನಮ್ಮನ್ನು ವಂದಿಸ್ತೇನೆ, ಅಭಿನಂದಿಸ್ತೇನೆ. ಎರಡೂ ಪಕ್ಷದವರು ಇಲ್ಲಿ ಬಂದಿದ್ದೀರಿ, ಅದಕ್ಕೆ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ಮುಖಂಡರಿಗೆ ವಂದಿಸಿ ನನ್ನ ನಮಸ್ಕಾರಗಳು.